ಓಕೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಅತಿ ಪ್ರಮುಖವಾದ ಪರಿಕಲ್ಪನೆಗಳಲ್ಲಿ ಒಂದಾದ ಕೇಂದ್ರೀಯ ಅರ್ಥವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡೋಣ. ಸೊ ಇದ್ರ ಬಗ್ಗೆ ನಿಮಗೆ ಎಕ್ಸಾಮಲ್ಲಿ 4 ಅಂಕಕ್ಕೆ ಕೇಳುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅದರಲ್ಲಿ ಸೊ ಈ 2 ವರ್ಷದಿಂದ ಶುರು ಮಾಡಿದಂಥ HOTS, higher order thinking capacity, ಇಲ್ಲೇನಿರುತ್ತೆ thinking short questions ಅಂತ ಹೇಳಿ, ಅದರಲ್ಲಿ 1 ಮಾರ್ಕ್ಸಿಗೂ ಕೂಡ ಕೇಳ್ತಾರೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಈ ಕಾನ್ಸೆಪ್ಟ್ ಕೊನೆಗೆ ಹೇಳ್ತೀನಿ. ಸೊ ಈ ಎಂಟೈರ್ ಕಾನ್ಸೆಪ್ಟ್ನೇ 4 ಮಾರ್ಕ್ಸಿಗೆ ಕೇಳೋ ಚಾನ್ಸಸ್ಸು ಕೂಡ ಇರುತ್ತೆ. ಮೊದಲನೇದಾಗಿ ಕೇಂದ್ರೀಯ ಅರ್ಥವ್ಯವಸ್ಥೆ. ಏನಿದು ಕೇಂದ್ರೀಯ ಅರ್ಥವ್ಯವಸ್ಥೆ? ಇಲ್ಲೇನಿರತ್ತೆ? ಕೇಂದ್ರೀಯ ಅರ್ಥವ್ಯವಸ್ಥೆ ಅಂದರೆ ಸರ್ಕಾರದ ಪ್ರಾಧಿಕಾರ. ಅಂದರೆ ಈ ಅರ್ಥವ್ಯವಸ್ಥೆಯಲ್ಲಿ ಸರ್ಕಾರದ ಪ್ರಮುಖ ಪಾತ್ರ ಇರುತ್ತೆ. ಇದರ ಲಕ್ಷಣಗಳು ಅಂದರೆ ಈ ಕೇಂದ್ರೀಯ ಅರ್ಥವ್ಯವಸ್ಥೆ ಇರುವಂತಹ ದೇಶಗಳಲ್ಲಿ ದೇಶದ ಆರ್ಥಿಕ ಚಟುವಟಿಕೆಗಳಿಗೆ ಪ್ರಮುಖವಾಗಿ ಸಂಬಂಧಿಸಿದ ಎಲ್ಲ ಚಟುವಟಿಕೆಗಳ ನಿರ್ಧಾರಗಳನ್ನು ಕೇಂದ್ರೀಯ ಪ್ರಾಧಿಕಾರ ಅಥವಾ ಕೇಂದ್ರೀಯ ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ಅಂದರೆ ಎಲ್ಲ ಪ್ರಮುಖ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದಂತಹ ಎಲ್ಲ ನಿರ್ಧಾರಗಳನ್ನು ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ಸರ್ಕಾರ ಪ್ರಾಬಲ್ಯತೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಎರಡನೇ ಲಕ್ಷಣ ಅಂದರೆ ಉತ್ಪಾದನೆ, ವಿನಿಮಯ, ವಿತರಣೆಗಳಲ್ಲಿ ಸರ್ಕಾರದ ನಿರ್ಧಾರವೇ ಅಂತಿಮ ನಿರ್ಧಾರ ಆಗಿರುತ್ತದೆ. ಈ ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಈ ಆರ್ಥಿಕ ಚಟುವಟಿಕೆಗಳಾದಂತಹ ಉತ್ಪಾದನೆ, ವಿನಿಮಯ, ವಿತರಣೆ ಈ ಚಟುವಟಿಕೆಗಳಲ್ಲಿ ಸರ್ಕಾರ ಏನು ನಿರ್ಧಾರ ತಗೊಳತ್ತೋ ಆ ಸರ್ಕಾರದ ನಿರ್ಧಾರನೇ ಅಂತಿಮ ನಿರ್ಧಾರ. ಯಾವ ವಸ್ತುಗಳನ್ನು ಉತ್ಪಾದಿಸಬೇಕು ಅಂದರೆ ಏನನ್ನು ಉತ್ಪಾದಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಅವುಗಳನ್ನು ಹೇಗೆ ಉತ್ಪಾದಿಸಬೇಕು, ಬಂಡವಾಳ ಸಾಂದ್ರ ತಂತ್ರಜ್ಞಾನವನ್ನು ಬಳಸಿಕೊಂಡು ಉತ್ಪಾದಿಸಬೇಕಾ ಅಥವಾ ಶ್ರಮಸಾಂದ್ರ ತಂತ್ರಜ್ಞಾನವನ್ನು ಬಳಸಿಕೊಂಡು ಸರಕುಗಳನ್ನು ಉತ್ಪಾದಿಸಬೇಕಾ, ಮತ್ತು ಆ ಉತ್ಪಾದನೆಯಾದಂತಹ ಉತ್ಪನ್ನಗಳನ್ನು ಅಥವಾ ಸರಕುಗಳನ್ನು ವಿತರಣೆ ಮಾಡುವುದು. ಈ ವಿತರಣೆ ಮಾಡುವಲ್ಲಿಯೂ ಕೂಡ ಸರ್ಕಾರದ ನಿರ್ಧಾರವೇ ಅಂತಿಮ ನಿರ್ಧಾರ ಆಗಿರುತ್ತೆ. ಯಾರಿಗೆ ವಿತರಿಸಬೇಕು, ಎಷ್ಟು ಪ್ರಮಾಣದಲ್ಲಿ ವಿತರಿಸಬೇಕು ಅಂದರೆ ಕೇಂದ್ರೀಯ ಸಮಸ್ಯೆಗಳಾದಂಥ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು, ಈ ಮೂರೂ ಪ್ರಮುಖ ಸಮಸ್ಯೆಗಳಿಗೆ ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಸರ್ಕಾರದ ನಿರ್ಧಾರವೇ ಅಂತಿಮ ನಿರ್ಧಾರ. ಸರ್ಕಾರ ಏನು ಹೇಳುತ್ತೋ ಅದೇ ಫೈನಲ್. ಮೂರನೇ ಲಕ್ಷಣ ಅಂದರೆ ಸಮಾಜಕ್ಕೆ ಅಪೇಕ್ಷಣೀಯ ಸರಕುಗಳ ಉತ್ಪಾದನೆ. ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಸಮಾಜದ ಜನರು ಕೆಲವು ಅಪೇಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಸೊ ಅಂತಹ ಸರಕುಗಳನ್ನೇ ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದಿಸಲಾಗುತ್ತದೆ ಅನ್ನೋ ಹೇಳಿಕೆ ಇದೆ. ಸೊ ಇದು ಕೂಡ ಅದರ ಲಕ್ಷಣಗಳಲ್ಲಿ ಒಂದು. ಹಾಗಿದ್ರೆ ಸಮಾಜದ ಜನರು ಅಪೇಕ್ಷೆಗಳನ್ನೇನು ಇಟ್ಕೊಳ್ತಾರೆ? ಸೊ ಹೆಚ್ಚಾಗಿ ಇಲ್ಲಿ ಕೋಟ್ಯಾಧಿಪತಿಗಳು, ಲಕ್ಷಾಧಿಪತಿಗಳು ಇಟ್ಕೊಳ್ಳುವಂಥ ಅಪೇಕ್ಷಣೆಗಳಲ್ಲ. ಪ್ರಮುಖವಾಗಿ ಹೇಳೋದಾದರೆ ಸಮಾಜದಲ್ಲಿ ಯಾವುದೇ ಸರ್ಕಾರ ಇದ್ದರೂ ಅದರ ಪ್ರಮುಖ ಗುರಿ ಮತ್ತು ಉದ್ದೇಶಗಳೇನಾಗಿರುತ್ತೆ ಅಂದರೆ ದೇಶದ ಜನರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದು, ದೇಶದ ಜನರ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದು ಆಗಿರತ್ತೆ. ಅಂದರೆ ಶಿಕ್ಷಣ, ಆರೋಗ್ಯ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ವಸತಿ, ಆಹಾರ, ಉಡುಪು ಇತ್ಯಾದಿ. ಸೊ ಹಾಗಿದ್ರೆ ಹೆಚ್ಚಿಗೆ ಸಮಾಜದಲ್ಲಿ ಇರುವಂಥ ಈ ಬಡ ಜನರು, ಆ ಸಮಾಜ ಏನನ್ನ ಅಪೇಕ್ಷೆ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆ? ಆಹಾರ, ಶಿಕ್ಷಣ, ವಸತಿ, ಉಚಿತ ಆರೋಗ್ಯ ಸೌಲಭ್ಯಗಳನ್ನು ಕೊಟ್ಟರೆ ಚೆನ್ನಾಗಿರ್ತಿತ್ತಪ್ಪ ಸರ್ಕಾರದಿಂದ ಅಂತ ಜನರು ಅಪೇಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಸೊ ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಸಮಾಜಕ್ಕೆ ಅಪೇಕ್ಷಣೀಯ ಸರಕುಗಳನ್ನೇ ಉತ್ಪಾದನೆ ಮಾಡೋದು ಕೂಡ ಇದರದ್ದು ಒಂದು ಲಕ್ಷಣ ಆಗಿದೆ. ನೆಕ್ಸ್ಟ್, ಆರ್ಥಿಕತೆಯ ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡಲಾಗುತ್ತದೆ. ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಆರ್ಥಿಕತೆಯ ಸಮೃದ್ಧಿ, ದೇಶದ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗುತ್ತದೆ. ಸೊ ದೇಶದ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂದರೆ ಮೊದಲಿಗೆ ಅಲ್ಲಿ ದೇಶದಲ್ಲಿ ಇರುವಂತಹ ಜನರ ಯೋಗಕ್ಷೇಮಕ್ಕೆ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಸೊ ಜನರ ಯೋಗಕ್ಷೇಮಕ್ಕೆ ಆದ್ಯತೆಯನ್ನು ಕೊಡುವುದೆಂದರೆ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದು, ಶಿಕ್ಷಣ ಮೂಲಭೂತ ಸೌಕರ್ಯ, ಆರೋಗ್ಯ ಮೂಲಭೂತ ಸೌಕರ್ಯಗಳು, ಆಹಾರ, ಬಟ್ಟೆ ಇತ್ಯಾದಿ. ಸೊ ಒಂದು ಕುಟುಂಬದಿಂದ ಒಂದು ದೇಶ. ಇವಾಗ ಒಂದು ಕುಟುಂಬ, ಅಲ್ಲಿಂದ ಒಂದು ಊರು, ಊರಿನಿಂದ ತಾಲೂಕು, ಆಮೇಲೆ ನಗರ, ಜಿಲ್ಲೆ, ರಾಜ್ಯ, ದೇಶ ಅಂತ ಬರುತ್ತೆ. ಅಂದರೆ ಒಂದು ದೇಶದ ಆರ್ಥಿಕ ಸಮೃದ್ಧಿ ಆಗಬೇಕಂದ್ರೆ ಜನರ ಯೋಗಕ್ಷೇಮ, ಅಂದರೆ ಪ್ರತಿಯೊಂದು ಮನೆಯಲ್ಲಿರುವಂಥವ್ರನ್ನು, ಪ್ರತಿಯೊಂದು ಕುಟುಂಬಕ್ಕೂ ಇಲ್ಲಿ ಆದ್ಯತೆಯನ್ನು ಕೊಡಲಾಗತ್ತೆ. ಮುಂದಿನ ಲಕ್ಷಣ ಅಂದರೆ ಸರಕು ಮತ್ತು ಸೇವೆಗಳ ಸಮಾನ ಹಂಚಿಕೆಯ ಕಾರ್ಯ. ಕೇಂದ್ರೀಯ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳನ್ನು ಪ್ರತಿಯೊಬ್ಬ ಜನರಿಗೂ ಅಥವಾ ಪ್ರತಿಯೊಬ್ಬರಿಗೂ ಸಮಾನವಾಗಿ ಹಂಚಿಕೆ ಮಾಡುವಂಥ ಕಾರ್ಯವನ್ನು ಸರ್ಕಾರ ನಿರ್ವಹಿಸತ್ತೆ. ಯಾಕಂದರೆ ಇಲ್ಲಿ ಸರ್ಕಾರದ್ದೇ ಪ್ರಮುಖ ಪಾತ್ರ, ಸರ್ಕಾರದ್ದೇ ಪ್ರಾಧಿಕಾರ ಇದೆ. ಯಾವುದೇ ಖಾಸಗಿ ವ್ಯಕ್ತಿಗೆ ಖಾಸಗಿ ಆಸ್ತಿಯನ್ನು ಹೊಂದುವುದಕ್ಕೆ ಅವಕಾಶ ಇರುವುದಿಲ್ಲ. ಎಲ್ಲ ಉತ್ಪಾದನಕಾರರು ತಾವು ಉತ್ಪಾದಿಸಿದಂತಹ ಎಲ್ಲ ಸರಕುಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು. ಸೊ ಹೀಗಿರೋದ್ರಿಂದ ಇಲ್ಲಿ ಉತ್ಪಾದಿಸಿದಂತಹ ಸರಕು ಮತ್ತು ಸೇವೆಗಳನ್ನು ಸರ್ಕಾರ ಪ್ರತಿಯೊಬ್ಬರಿಗೂ ಸಮಾನವಾಗಿ ಹಂಚಿಕೆ ಮಾಡುವಂಥ ಕಾರ್ಯವನ್ನು ಕೂಡ ನಿರ್ವಹಿಸತ್ತೆ. ಮುಂದಿನದಾಗಿ ಗುಣಮಟ್ಟಕ್ಕೆ ಆದ್ಯತೆ ಹೆಚ್ಚು ನೀಡಲಾಗುತ್ತದೆ. ಇಲ್ಲಿ ಸರ್ಕಾರದ್ದೇ ಪ್ರಾಧಿಕಾರ ಇರೋದ್ರಿಂದ ಉತ್ಪಾದನೆಯಾಗುವಂಥ ಸರಕುಗಳಿಗೆ ಅತಿ ಹೆಚ್ಚಿನ ಗುಣಮಟ್ಟನ್ನು ಮತ್ತು ಗುಣಮಟ್ಟತೆ ಇರುವ ಹಾಗೆ ನೋಡಿಕೊಳ್ಳಲಾಗುತ್ತೆ. ಯಾಕಂದರೆ sound mind in a sound body ಅಂತ ಹೇಳ್ತಾರೆ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು. ಸೊ ದೇಶದ ಜನರು ಆರೋಗ್ಯಯುತವಾಗಿದ್ದರೆ ಉದ್ಯೋಗದಲ್ಲಿ ಗೈರು ಹಾಜರಾತಿ ಕಡಿಮೆ ಆಗತ್ತೆ. ಮಕ್ಕಳಿಗೆ ಸಂಬಂಧಿಸಿದರೆ ಶಾಲಾ ಕಾಲೇಜುಗಳಿಗೆ ಮಕ್ಕಳ ಗೈರು ಹಾಜರಾತಿ ಕಡಿಮೆ ಆಗತ್ತೆ, ಹೌದಾ? ಸೊ ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಅದು ಆಹಾರ ಅಂತ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಮೂಲಭೂತ ಸೌಕರ್ಯಗಳಾಗಿರ್ಬೋದು ಇತ್ಯಾದಿ. ಸೊ ಎಷ್ಟು ನಾವು ಹೆಚ್ಚು ಗುಣಮಟ್ಟಕ್ಕೆ ಆದ್ಯತೆಯನ್ನು ಕೊಡ್ತೀವೋ ಅಷ್ಟು ದೇಶದ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಸಹಾಯಕ ಆಗುತ್ತದೆ.
ನೆಕ್ಸ್ಟ್ ಮುಂದಿಂದು ಸಾಮಾಜಿಕ ಹಿತ ಕಾಯುವುದು. ಕೇಂದ್ರೀಯ ಅರ್ಥವ್ಯವಸ್ಥೆಯ ಮತ್ತೊಂದು ಪ್ರಮುಖವಾದ ಲಕ್ಷಣ ಅಂದರೆ ಸಾಮಾಜಿಕ ಹಿತವನ್ನು ಕಾಯುವುದಾಗಿದೆ. ದೇಶದಲ್ಲಿರುವ ಪ್ರತಿಯೊಬ್ಬ ಜನರ ಹಿತದೃಷ್ಟಿಗಾಗಿಯೇ ಇರುವಂತಹ ಅರ್ಥವ್ಯವಸ್ಥೆ ಅಂದರೆ ಕೇಂದ್ರೀಯ ಅರ್ಥವ್ಯವಸ್ಥೆ. ಇದು ಅದರ ಉತ್ತಮ ಲಕ್ಷಣಗಳು ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಕೇಂದ್ರೀಯ ಅರ್ಥವ್ಯವಸ್ಥೆಯನ್ನು ಹೊಂದಿರುವಂತಹ ದೇಶಗಳು ಯಾವ್ಯಾವುದು? ಯಾವ್ಯಾವ ದೇಶಗಳಲ್ಲಿ ಅಥವಾ ರಾಷ್ಟ್ರಗಳಲ್ಲಿ ಇವತ್ತಿಗೂ ಕೂಡ ಕೇಂದ್ರೀಯ ಅರ್ಥವ್ಯವಸ್ಥೆ ಜಾರಿಯಲ್ಲಿದೆ ಅಂದರೆ, ಉದಾಹರಣೆಗೆ ಕ್ಯೂಬಾ, ಚೀನಾ, ಉತ್ತರ ಕೊರಿಯಾ, ವಿಯೆಟ್ನಾಂ, ಮಲೇಷಿಯಾ ಇತ್ಯಾದಿ. ಸೊ ಇನ್ನೂ ಉಳಿದ ದೇಶಗಳಲ್ಲಿದೆ. ನಾನಿಲ್ಲಿ ಉದಾಹರಣೆಗೆ ಕ್ಯೂಬಾ, ಚೀನಾ, ಉತ್ತರ ಕೊರಿಯಾ, ವಿಯೆಟ್ನಾಂ ಮತ್ತು ಮಲೇಷಿಯಾ ಅಂತ ಹೇಳಿದ್ದೀನಿ. ಸೊ ಇದಿಷ್ಟು ಕೇಂದ್ರೀಯ ಅರ್ಥವ್ಯವಸ್ಥೆ ಬಗ್ಗೆ ಅರ್ಥ ವಿವರಣೆ ಆಗಿತ್ತು. ಮತ್ತು ವಿದ್ಯಾರ್ಥಿಗಳೇ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಈ ಕಾನ್ಸೆಪ್ಟನ್ನು 4 ಮತ್ತು 1 ಮಾರ್ಕ್ಸಿಗೆ ಕೇಳೋ ಚಾನ್ಸಸ್ ಹೆಚ್ಚಾಗಿದೆ ಅಂತ. ಸೊ 4 ಮಾರ್ಕ್ಸಿಗೆ ನಿಮಗೆ ಪ್ರಶ್ನೆ ಯಾವ ರೀತಿಯಾಗಿ ಬರುತ್ತೆ ಅಂದರೆ, ಕೇಂದ್ರೀಯ ಅರ್ಥವ್ಯವಸ್ಥೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ, ಈ ರೀತಿಯಾಗಿರತ್ತೆ. 1 ಮಾರ್ಕ್ಸಿಗೆ ಯಾವ ರೀತಿಯಾಗಿರುತ್ತೆ ಅಂದರೆ, ಕೇಂದ್ರೀಯ ಅರ್ಥವ್ಯವಸ್ಥೆಗೆ ಯಾವುದಾದರೂ ಒಂದು ದೇಶದ ಉದಾಹರಣೆಯನ್ನು ನೀಡಿ ಅಂತ 1 ಮಾರ್ಕ್ಸಿಗೆ ಬರುವಂಥ, ಅಂದರೆ 1 ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಆಗಿದೆ. ಸೊ ನಾನಿಲ್ಲಿ 4-5 ದೇಶಗಳ ಹೆಸರನ್ನು ಹೇಳಿದ್ದೀನಿ. ಇದರಲ್ಲಿ ನೀವು ಯಾವುದಾದ್ರೂ ಒಂದು ದೇಶದ ಹೆಸರನ್ನು ಬರೆದ್ರೂ ಕೂಡ ನಿಮಗೆ 1 ಅಂಕ ಎಕ್ಸಾಮಲ್ಲಿ ಗಳಿಸ್ಬೋದಾಗಿದೆ. ನಾನಿಲ್ಲಿ ಕ್ಯೂಬಾ, ಚೀನಾ, ಉತ್ತರ ಕೊರಿಯಾ, ವಿಯೆಟ್ನಾಂ, ಮಲೇಷಿಯಾ ಅಂತ ಹೇಳಿದ್ದೀನಿ ಇತ್ಯಾದಿ. ಧನ್ಯವಾದಗಳು.